ಒಬ್ಬ ಕಿರಿಯ ವಕೀಲರ ವೃತ್ತಿಜೀವನದ ಆರಂಭದ ದಿನಗಳು ಅಂದ್ರೆ ಅಬ್ಬಾ!
ಹೌದು, ಒಂಥರ ಗೊಂದಲ.
ಕೈತುಂಬ ಫೈಲ್ಗಳಿರ್ತವೆ, ತಲೆಯಲ್ಲಿ ನೂರಾರು ದಿನಾಂಕಗಳು ಓಡ್ತಿರ್ತವೆ, ಅದ್ರ ಜೊತೆಗೆ ಹಿರಿಯರ ನಿರೀಕ್ಷೆಯ ಒತ್ತಡ ಬೇರೆ.
ಖಂಡಿತ.
ಈ ಎಲ್ಲ ಗಡಿಬಿಡಿಯಲ್ಲಿ ಒಂದು ಬಹಳ ಮುಖ್ಯವಾದ ಸಾಧನವನ್ನ ನಾವು ಆಕ್ಚುಲಿ ಕಡೆಗಣಿಸ್ಬಿಡ್ತೀವಿ ಅನ್ಸುತ್ತೆ.
ಹ್ಮ್.
ಅದು ದುಬಾರಿ ಕಾನೂನು ಪುಸ್ತಕಗಳಲ್ಲ, ದೊಡ್ಡ ಕಚೇರಿಯೂ ಅಲ್ಲ, ಬದಲಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿದ ಒಂದು ದೈನಂದಿನ ಡೈರಿ.
ಹೌದು.
ಇವತ್ತು ನಾವು ಆ ಡೈರಿಯನ್ನು ಒಬ್ಬ ವಕೀಲರ ಅತ್ಯಂತ ವಿಶ್ವಾಸಾರ್ಹ ಸಹೋದ್ಯೋಗಿ ಅಥವಾ ಅವರ ವೃತ್ತಿಜೀವನದ ಕಮಾಂಡ್ ಸೆಂಟರ್ ಆಗಿ ಪರಿವರ್ತಿಸೋದು ಹೇಗೆ ಅಂತ ಆಳವಾಗಿ ಚರ್ಚಿಸೋಣ.
ಕಮಾಂಡ್ ಸೆಂಟರ್ ಅನ್ನೋದು ಬಹಳ ಆ, ಸೂಕ್ತವಾದ ಪದ.
ಹೌದಲ್ವಾ?
ಯಾಕೆಂದ್ರೆ ಚೆನ್ನಾಗಿ ನಿರ್ವಹಿಸಿದ ಡೈರಿ ಕೇವಲ ದಿನಾಂಕಗಳನ್ನು ನೆನ್ಪಿಡೋಕಿರೋ ನೋಟ್ಬುಕ್ ಅಲ್ಲ. ಅದು ಒತ್ತಡವನ್ನು ಕಡಿಮೆ ಮಾಡುತ್ತೆ, ವೃತ್ತಿಪರ ಖ್ಯಾತಿಯನ್ನು ನಿರ್ಮಿಸುತ್ತೆ ಮತ್ತು ಮುಖ್ಯವಾಗಿ ನ್ಯಾಯಾಲಯದಲ್ಲಿ ಆತ್ಮವಿಶ್ವಾಸವನ್ನೇ ಹೆಚ್ಚಿಸುತ್ತೆ.
ಹ್ಮ್ ಹ್ಮ್
ನಾನೇ ನನ್ನ ವೃತ್ತಿ ಜೀವನದ ಆರಂಭದಲ್ಲಿ ಒಂದು ದಿನಾಂಕ ತಪ್ಪಾಗಿ ಬರೆದುಕೊಂಡು ಹಿರಿಯರಿಂದ ಸರಿಯಾಗಿ ಬೈಸ್ಕೊಂಡಿದ್ದೆ.
ಓ, ಹಾಗಾಯ್ತಾ?
ಆ ದಿನವೇ ನಾನು ನಿರ್ಧರಿಸೋದು, ಆ, ಈ ಡೈರಿ ನಿರ್ವಹಣೆ ಅನ್ನೋದು ಒಂದು ಕಲೆ, ಅದನ್ನ ಶಿಸ್ತಿನಿಂದ ಕಲೀಲೇಬೇಕು ಅಂತ.
ಸರಿ, ಹಾಗಾದ್ರೆ ಆ ಕಲೆಯನ್ನ ಇವತ್ತು ಹಂತ ಹಂತವಾಗಿ ಚರ್ಚಿಸೋಣ.
ಖಂಡಿತ.
ಅದ್ಭುತ. ಹಾಗಾದ್ರೆ ಆ ಶಿಸ್ತಿನ ಮೊದಲ ಹೆಜ್ಜೆ ಎಲ್ಲಿಂದ ಶುರುವಾಡ್ಬೇಕು? ನಾನು ನೋಡಿದ ಹಾಗೆ ಕೆಲವರು ಫೋನ್ನಲ್ಲಿ ನೋಟ್ಸ್ ಮಾಡ್ತಾರೆ, ಕೆಲವರು ಸಣ್ಣ ಪಾಕೆಟ್ ಡೈರಿ ಇಟ್ಕೊಳ್ತಾರೆ.
ಹೌದು ಹೌದು.
ಇನ್ನು ಕೆಲವರು ದೊಡ್ಡ ರಿಜಿಸ್ಟರ್ ಬಳಸ್ತಾರೆ. ಈ ಗೊಂದಲ ತಪ್ಪಿಸೋಕೆ ಮೊದಲ ಮೂಲ ತತ್ವ ಯಾವುದು?
ನೋಡಿ, ಮೊದಲ ಮತ್ತು ಅತ್ಯಂತ ಮುಖ್ಯವಾದ ತತ್ವವೇ consistency and organisation.
Consistency and organisation.
ಅಂದ್ರೆ ಸ್ಥಿರತೆ ಮತ್ತು ಸಂಘಟನೆ. ನೀವು ಭೌತಿಕ ಡೈರಿ ಬಳಸಿ ಅಥವಾ ಡಿಜಿಟಲ್ ಆ್ಯಪ್ ಬಳಸಿ, ಪರವಾಗಿಲ್ಲ.
ಹ್ಮ್
ಆದರೆ ಒಂದನ್ನೇ ಆಯ್ಕೆ ಮಾಡ್ಕೊಳ್ಳಿ ಮತ್ತು ಪ್ರತಿದಿನ ಒಂದೇ ಕ್ರಮದಲ್ಲಿ ವಿವರಗಳನ್ನು ದಾಖಲಿಸುವ ಅಭ್ಯಾಸ ಮಾಡ್ಕೋಬೇಕು.
ಓ, ಸರಿ.
ಇದು ನಮ್ಮ ಮೆದುಳಿಗೆ ಒಂದು ತರಹ ತರಬೇತಿ ಕೊಟ್ಟ ಹಾಗೆ. ಮಾಹಿತಿ ಎಲ್ಲಿದೆ ಅಂತ ಹುಡುಕೋ ಸಮಯ ಉಳಿಯುತ್ತೆ.
ಮತ್ತು ಗೊಂದಲ ಸಂಪೂರ್ಣವಾಗಿ ತಪ್ಪುತ್ತೆ.
ಅಷ್ಟೇ.
ಸರಿ, ಒಂದೇ ಡೈರಿ ಬಳಸ್ಬೇಕು. ಆದ್ರೆ ದಿನ ಶುರುವಾದಾಗ ನಮ್ಮ ಮುಂದೆ ಹತ್ತಾರು ಕೆಲಸಗಳಿರ್ತವೆ. ಕಕ್ಷಿದಾರರಿಗೆ ಕಾಲ್ ಮಾಡೋದು, ಡ್ರಾಫ್ಟಿಂಗ್, ರಿಸರ್ಚ್.
ಹೌದು.
ಇದ್ರಲ್ಲಿ ಡೈರಿಯ ಪ್ರಕಾರ ನಮ್ಮ ಮೊದಲ ಆದ್ಯತೆ ಯಾವುದಾಗಿರ್ಬೇಕು?
ಅತ್ಯುತ್ತಮ ಪ್ರಶ್ನೆ. ಇದು ನಮ್ಮ ಎರಡನೇ ತತ್ವಕ್ಕೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ, court first prioritisation.
Court first prioritisation.
ಅಂದ್ರೆ ನ್ಯಾಯಾಲಯಕ್ಕೆ ಮೊದಲ ಆದ್ಯತೆ. ಪ್ರತಿದಿನ ಬೆಳಿಗ್ಗೆ ಬೇರೆ ಎಲ್ಲಾ ಕೆಲಸಗಳಿಗಿಂತ ಮುಂಚೆ ನಿಮ್ಮ ಸಮಯವನ್ನ ನ್ಯಾಯಾಲಯದ ಪಟ್ಟಿ ಮತ್ತು ಕೇಸ್ ತಯಾರಿಗೆ ಮೀಸಲಿಡಬೇಕು.
ಯಾಕೆ?
ಯಾಕೆಂದ್ರೆ ಕಕ್ಷಿದಾರರು ಕಾಯಬಹುದು, ಆದರೆ ನ್ಯಾಯಾಲಯ ಕಾಯುವುದಿಲ್ಲ.
ಕೋರ್ಟ್ ಫಸ್ಟ್, ಇದು ನೆನ್ಪಿನಲ್ಲಿ ಇಡಬೇಕಾದ ಮಾತು. ಹಾಗೆಯೇ ದಿನವಿಡೀ ಒಂದೇ ಕೆಲಸ ಮಾಡೋಕಾಗಲ್ಲ, ಡ್ರಾಫ್ಟಿಂಗ್, ಮೀಟಿಂಗ್, ಫೈಲಿಂಗ್ ಅಂತ ಬೇರೆ ಬೇರೆ ಕೆಲಸಗಳಿರ್ತವೆ.
ಖಂಡಿತ.
ಇವುಗಳನ್ನ ಡೈರಿಯಲ್ಲಿ ಹೇಗೆ ನಿಭಾಯಿಸೋದು?
ಅದಕ್ಕೆ ಮೂರನೇ ತತ್ವ ಸಹಾಯ ಮಾಡುತ್ತೆ, Time blocks and checklists.
Time blocks.
ಅಂದ್ರೆ ದಿನವನ್ನು ನಿರ್ದಿಷ್ಟ ಸಮಯದ ಬ್ಲಾಕ್ಗಳಾಗಿ ವಿಂಗಡಿಸುವುದು.
ಉದಾಹರಣೆಗೆ?
ಉದಾಹರಣೆಗೆ, ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಕೋರ್ಟ್ ಕೆಲಸ, ಮಧ್ಯಾಹ್ನ ಮೂರರಿಂದ ಐದರವರೆಗೆ ಡ್ರಾಫ್ಟಿಂಗ್ ಮಾತ್ರ.
ಓಕೆ.
ಹೀಗೆ ಬ್ಲಾಕ್ ಮಾಡಿ ಆಯಾ ಬ್ಲಾಕ್ನಲ್ಲಿ ಮಾಡಬೇಕಾದ ಕೆಲಸಗಳಿಗೆ ಒಂದು ಚೆಕ್ಲಿಸ್ಟ್ ಇಟ್ಕೊಂಡ್ರೆ ಗಮನ ಎಲ್ಲೂ ಹೋಗಲ್ಲ.
ಹ್ಮ್. ಮತ್ತು ದಿನದ ಕೊನೆಯಲ್ಲಿ?
ಎಲ್ಲವೂ ಮುಗಿದ ಮೇಲೆ ಡೈರಿಯನ್ನು ಮುಚ್ಚಿಟ್ಬಿಡುವುದೇ?
ಖಂಡಿತ ಇಲ್ಲ. ಅಲ್ಲೇ ಹೆಚ್ಚಿನವರು ತಪ್ಪು ಮಾಡೋದು.
ಹೌದಾ?
ಹೌದು. ನಾಲ್ಕನೇ ತತ್ವ, ರಿವ್ಯೂ ಅಂಡ್ ಪ್ಲಾನ್ ಡೈಲಿ. ದಿನದ ಕೊನೆಯಲ್ಲಿ ಕನಿಷ್ಠ ಹದಿನೈದು ನಿಮಿಷ ಮೀಸಲಿಟ್ಟು ಅಂದು ಪೂರ್ಣಗೊಂಡ ಕೆಲಸಗಳಾವುವು, ಬಾಕಿ ಉಳಿದಿದ್ದೇನು ಅಂತ ಪರಿಶೀಲಿಸಬೇಕು.
ಹ್ಮ್ ರಿವ್ಯೂ ಮಾಡಬೇಕು.
ಆಮೇಲೆ ಬಾಕಿ ಕೆಲಸಗಳನ್ನು ನಾಳಿನ ಯೋಜನೆಗೆ ಸೇರಿಸಿ ಮರುದಿನದ ಪ್ಲಾನನ್ನ ಅಂದೇ ಸಿದ್ಧಪಡಿಸಬೇಕು.
ಇದು ಮರುದಿನ ಬೆಳಗ್ಗೆಯ ಆತಂಕವನ್ನು ಕಡಿಮೆ ಮಾಡುತ್ತೆ ಅಲ್ವಾ?
ಖಂಡಿತವಾಗಿಯೂ.
ಸರಿ, ಈ ನಾಲ್ಕು ತತ್ವಗಳು ಒಂದು ಬಲವಾದ ಅಡಿಪಾಯವನ್ನ ಹಾಕಿಕೊಡ್ತವೆ. ಈಗ ಡೈರಿಯ ಒಳಗಿನ ರಚನೆ ಹೇಗಿರಬೇಕು ಅಂತ ಮಾತಾಡೋಣ. ಕೇವಲ ಖಾಲಿ ಪುಟಗಳಿದ್ರೆ ಸಾಕಾಗಲ್ಲ ಅಲ್ವೇ?
ಖಂಡಿತ ಸಾಕಾಗಲ್ಲ. ಅದರಲ್ಲಿ ನಿರ್ದಿಷ್ಟ ವಿಭಾಗಗಳೇ ಇರಲೇಬೇಕು.
ಅವು ಯಾವುವು? ಒಂದು ಉತ್ತಮ ಡೈರಿಯಲ್ಲಿ ಕನಿಷ್ಠ ಆರು ಪ್ರಮುಖ ವಿಭಾಗಗಳಿರಬೇಕು. ಮೊದಲನೇದು ಟುಡೇಸ್ ಕೋರ್ಟ್ ಕಾಸ್ ಲಿಸ್ಟ್.
ಇಂದಿನ ನ್ಯಾಯಾಲಯದ ಕಾರಣ ಪಟ್ಟಿ.
ಹೌದು, ಇದು ಆ ದಿನದ ಯುದ್ಧದ ನಕ್ಷೆ ಇದ್ದ ಹಾಗೆ. ಯಾವ ಕೋರ್ಟ್, ಯಾವ ಕೇಸ್, ಎಷ್ಟನೇ ಐಟಂ ಮತ್ತು ಯಾವ ಹಂತದಲ್ಲಿದೆ, ಅಂದ್ರೆ ಸ್ಟೇಜ್.
ಹ್ಮ್.
ಆ ಸ್ಪಷ್ಟ ಚಿತ್ರಣ ಇಲ್ಲಿರಬೇಕು.
ಓ, ಇದು ಇಂದಿನ ಚಿತ್ರಣ ಕೊಡುತ್ತೆ. ಆದ್ರೆ ಒಂದು ಕೇಸ್ ತಿಂಗಳುಗಟ್ಲೆ, ವರ್ಷಗಟ್ಲೆ ನಡೆಯುತ್ತಲ್ವಾ? ಅದರ ಸಂಪೂರ್ಣ ಕಥೆಯನ್ನು ಒಂದೇ ಕಡೆ ನೋಡೋದು ಹೇಗೆ?
ಅದಕ್ಕಾಗಿಯೇ ಎರಡನೇ ವಿಭಾಗ ಬೇಕು.
ಅದೇ ಕೇಸ್ ಪ್ರೋಗ್ರೆಸ್ ಟ್ರ್ಯಾಕರ್.
ನಿಖರವಾಗಿ, ಕೇಸ್ ಪ್ರೋಗ್ರೆಸ್ ಟ್ರ್ಯಾಕರ್, ಅಂದ್ರೆ ಪ್ರಕರಣ ಪ್ರಗತಿ ಟ್ರ್ಯಾಕರ್. ಇಲ್ಲಿ ಪ್ರತಿ ಕೇಸ್ನ ಆದೇಶ, ಮುಂದಿನ ದಿನಾಂಕ ಮತ್ತು ಆ ದಿನಾಂಕದೊಳಗೆ ಮಾಡಬೇಕಾದ ಬಾಕಿ ಕೆಲಸಗಳನ್ನ, ಟಾಸ್ಕ್ಸ್ ಅಂತಾರಲ್ಲ, ಅದನ್ನ ದಾಖಲಿಸಬೇಕು.
ಓ, ಇದು ಪ್ರತಿ ಕೇಸ್ನ ಹೆಲ್ತ್ ಚಾರ್ಟ್ ಇದ್ದ ಹಾಗೆ.
ಅಷ್ಟೇ. ನಂತರ ಮೂರನೇ ವಿಭಾಗ drafting and filing tasks.
Curd ರಚನೆ ಮತ್ತು ಫೈಲಿಂಗ್ ಕೆಲಸಗಳು.
ಹೌದು, ಇಲ್ಲಿ ಮಾಡಬೇಕಾದ ಎಲ್ಲ ಡ್ರಾಫ್ಟಿಂಗ್ ಕೆಲಸಗಳನ್ನ ಅವುಗಳ ಡೆಡ್ಲೈನ್ಗಳ ಜೊತೆ ಪಟ್ಟಿ ಮಾಡಬೇಕು.
ಸಾಮಾನ್ಯವಾಗಿ ವಕೀಲರು ಕೇಸ್ ಫೈಲ್ನಲ್ಲೇ ಕಕ್ಷಿದಾರರ ಜೊತೆಗಿನ ಮೀಟಿಂಗ್ನ ವಿಷಯ ಬರ್ದಿರ್ತಾರೆ. ಅದರಿಂದ ನಷ್ಟ ಇದೆಯಾ? ಯಾಕೆ ಅದಕ್ಕೆ ಪ್ರತ್ಯೇಕ ವಿಭಾಗ ಅಷ್ಟು ಮುಖ್ಯ?
ಬಹಳ ಮುಖ್ಯವಾದ ಪ್ರಶ್ನೆ. ಫೈಲ್ನಲ್ಲಿ ಬರೆದರೆ ಏನಾಗುತ್ತೆ ಅಂದ್ರೆ, ಆ ಮಾಹಿತಿ ಅಲ್ಲಿಯೇ ಹೂತೋಗುವ ಸಾಧ್ಯತೆ ಇರುತ್ತೆ.
ಹೌದು, ನಿಜ.
ಅದಕ್ಕಾಗಿಯೇ ನಾಲ್ಕನೇ ವಿಭಾಗ ಕ್ಲೈಂಟ್ ಮೀಟಿಂಗ್ಸ್ ಅಂಡ್ ಕಾಲ್ಸ್, ಅಂದ್ರೆ ಗ್ರಾಹಕರ ಭೇಟಿ ಮತ್ತು ಕರೆಗಳು ಅಂತ ಇರಬೇಕು.
ಅದರಿಂದೇನು ಉಪಯೋಗ?
ಇಲ್ಲಿ ಭೇಟಿಯ ದಿನಾಂಕ, ಚರ್ಚಿಸಿದ ವಿಷಯ ಮತ್ತೆ ತೆಗೆದುಕೊಂಡ ನಿರ್ಧಾರಗಳನ್ನ ಬರೆದ್ರೆ ಬಿಲ್ ಮಾಡುವಾಗ ಅಥವಾ ಮುಂದಿನ ಹಂತದ ಬಗ್ಗೆ ಚರ್ಚಿಸುವಾಗ ಬಹಳ ಸುಲಭವಾಗುತ್ತೆ.
ಇದು ಅರ್ಥವಾಯಿತು. ಹಾಗೆ ಕೋರ್ಟ್ ರಿಜಿಸ್ಟ್ರಿ, ಟೈಪಿಸ್ಟ್ ಅಥವಾ ಎದುರು ಪಕ್ಷದ ವಕೀಲರ ಜೊತೆ ಫಾಲೋ ಅಪ್ ಮಾಡಬೇಕಾದ ಸಣ್ಣಪುಟ್ಟ ಕೆಲ್ಸಗಳಿರ್ತವೆ.
ಹ್ಮ್ ಅವು ಮರ್ತ್ಕೊಡ್ತವೆ.
ಹೌದು, ಅವುಗಳನ್ನೆಲ್ಲಿ ದಾಖಲಿಸುವುದು?
ಅದಕ್ಕೆ ಐದನೇ ವಿಭಾಗ, ಫಾಲೋಅಪ್ಸ್ ಆ್ಯಂಡ್ ಕಮ್ಯುನಿಕೇಷನ್ಸ್. ಇಲ್ಲಿ ಯಾರನ್ನು, ಯಾವ ವಿಷಯಕ್ಕಾಗಿ, ಯಾವಾಗ ಸಂಪರ್ಕಿಸಬೇಕು ಅಂತೂ ಬರೆದಿಟ್ಕೊಳ್ಬೋದು. ಇದು ಸಣ್ಣ ವಿಷಯ ಅನ್ಸಿದ್ರೂ ಇದರಿಂದ ಯಾವುದೇ ಕೆಲಸ ಮಿಸ್ ಆಗಲ್ಲ.
ಸರಿ.
ಮತ್ತು ಕೊನೆಯದಾಗಿ, ಅತ್ಯಂತ ಪ್ರಮುಖವಾದದ್ದು ಟುಮಾರೋಸ್ ಪ್ಲಾನ್.
ನಾಳೆಯ ಯೋಜನೆ.
ಹೌದು. ದಿನದ ಕೊನೆಯಲ್ಲಿ ಇಲ್ಲಿ ನಾಳಿನ ಕೋರ್ಟ್ ಪಟ್ಟಿ ಮತ್ತು ಮಾಡಬೇಕಾದ ಮುಖ್ಯ ಕೆಲಸಗಳನ್ನು ಬರೆದಿಟ್ಕೊಂಡ್ರೆ ಮರುದಿನದ ಆರಂಭ ಸ್ಪಷ್ಟತೆಯಿಂದ ಕೂಡಿರುತ್ತೆ.
ಅದ್ಭುತವಾದ ರಚನೆ. ಈಗ ಇದನ್ನು ದಿನದ ಮೂರು ಹಂತಗಳಲ್ಲಿ ಹೇಗೆ ಬಳಸಬೇಕು ಅಂತ ನೋಡೋಣ. ಅಂದ್ರೆ ನ್ಯಾಯಾಲಯಕ್ಕೆ ಮುನ್ನ, ನ್ಯಾಯಾಲಯದ ಸಮಯದಲ್ಲಿ ಮತ್ತು ನ್ಯಾಯಾಲಯದ ನಂತರ.
ಸರಿ.
ಬೆಳಗ್ಗೆ ಕಾಫಿ ಕೈಯಲ್ಲಿದೆ, ಡೈರಿ ತೆರೆದಿದ್ದೀರಿ. ಮೊದಲ ಹದಿನೈದು ಇಪ್ಪತ್ತು ನಿಮಿಷ ಏನ್ ಮಾಡ್ಬೇಕು?
ಬೆಳಗ್ಗೆ ನೋಡಿ, ಮೊದಲಿಗೆ ಈ ಕೋರ್ಟ್ಸ್ ವೆಬ್ಸೈಟ್ನಿಂದ ಅಂದಿನ ನಿಮ್ಮ ಕೇಸ್ಗಳ ಪಟ್ಟಿಯನ್ನ ಡೈರಿಯ ಟುಡೇಸ್ ಕಾಸ್ ಲಿಸ್ಟ್ ವಿಭಾಗದಲ್ಲಿ ಬರ್ಕೋಬೇಕು.
ಕೇವಲ ಕೇಸ್ ನಂಬರ್ ಮಾತ್ರನಾ?
ಇಲ್ಲ ಇಲ್ಲ, ಕೇವಲ ಕೇಸ್ ನಂಬರ್ ಅಲ್ಲ, ಜೊತೆಗೆ court hall number, item number ಮತ್ತು ಮುಖ್ಯವಾಗಿ ಸ್ಟೇಜ್ ಬರೆಯಲೇಬೇಕು.
ಓಕೆ.
ಇದರಲ್ಲಿ ಇಂಟರಿಮ್ ಅರ್ಜಿಗಳ ವಿಚಾರಣೆ ಅಥವಾ ಅಂತಿಮ ವಾದಗಳಂತಹ ಪ್ರಮುಖ ಪ್ರಕರಣಗಳನ್ನ ಕೆಂಪು ಬಣ್ಣದಲ್ಲಿ ಅಥವಾ ಒಂದು ಸ್ಟಾರ್ ಹಾಕಿ ಗುರುತಿಸಬೇಕು.
ಇದರಿಂದ ಗಮನ ಕೇಂದ್ರೀಕರಿಸೋದಕ್ಕೆ ಸಹಾಯ ಆಗುತ್ತೆ.
ಖಂಡಿತ.
ಸರಿ, ಈಗ ನಾವು ನ್ಯಾಯಾಲಯದ ಒಳಗೆದ್ದೇವೆ. ಸುತ್ತಲೂ ಗದ್ದಲ, ಒತ್ತಡ. ಆ ಸಮಯದಲ್ಲಿ ಡೈರಿಯ ಪಾತ್ರ ಏನು?
ನ್ಯಾಯಾಲಯದ ಒಳಗಿದ್ದಾಗ ಡೈರಿಯೇ ನಿಮ್ಮ ಅತ್ಯುತ್ತಮ ಸ್ನೇಹಿತ.
ಹೌದಾ?
ಹೌದು. ವಿಚಾರಣೆ ನಡೆದಾಗ ಅದರ ಪ್ರಮುಖ ಅಂಶಗಳನ್ನ, ಪ್ರೊಸೀಡಿಂಗ್ಸನ್ನ ಚುಟುಕಾಗಿ, ತಟಸ್ಥ ಭಾಷೆಯಲ್ಲಿ ಬರೀರಿ.
ಒಂದು ಉದಾಹರಣೆ ಕೊಡಿ.
ಉದಾಹರಣೆಗೆ, P W one examined in chief, cross examination partly done. ಅಷ್ಟೇ ಸಾಕು. ನಿಮ್ಮ ಸ್ವಂತ ಅಭಿಪ್ರಾಯಗಳು ಅಲ್ಲಿ ಬೇಡ.
ಹ್ಮ್.
ಮತ್ತು ಅತ್ಯಂತ ಮುಖ್ಯವಾದ ನಿಯಮ, ನ್ಯಾಯಾಧೀಶರು ಮುಂದಿನ ದಿನಾಂಕ ಮತ್ತು ಸ್ಟೇಜ್ ಘೋಷಿಸಿದ ತಕ್ಷಣ ಒಂದು ಕ್ಷಣನೂ ತಡ ಮಾಡದೆ ಅದನ್ನು ದಾಖಲಿಸಬೇಕು.
ಓ, ಆ ಕ್ಷಣದಲ್ಲೇ.
ಹಾ, ಅದು ನೆಕ್ಸ್ಟ್ ಡೇಟ್ ತಿಳಿಯದಂತೆ ಕೋರ್ಟ್ನಿಂದ ಹೊರಗೆ ಬರಬೇಡಿ. ಇದನ್ನ ಪ್ರತಿಯೊಬ್ಬ ಕಿರಿಯ ವಕೀಲರು ಪಾಲಿಸಲೇಬೇಕು.
ದಿನದ ಕೊನೆಯಲ್ಲಿ, ಅಂದ್ರೆ ನ್ಯಾಯಾಲಯದ ನಂತರದ ಸಂಜೆಯ ಪರಿಶೀಲನೆ ಕೂಡ ಅಷ್ಟೇ ಮುಖ್ಯ ಅಲ್ವೇ? ಹೆಚ್ಚಿನವರು ಆಯಾಸದಿಂದ ಇದನ್ನ ಬಿಟ್ಟು ಬಿಡ್ತಾರೆ.
ಹೌದು, ಅದೇ ಸಂಜೆಯ ಪರಿಶೀಲನೆ ಇಲ್ಲದಿದ್ರೆ ಡೈರಿ ನಿರ್ವಹಣೆ ಅಪೂರ್ಣ. ಆ ಇಪ್ಪತ್ತು ನಿಮಿಷಗಳ ಪರಿಶೀಲನೆ ಮರುದಿನದ ಎರಡು ಗಂಟೆಗಳ ಸಮಯವನ್ನು ಉಳಿಸುತ್ತೆ.
ಅಷ್ಟು ಮುಖ್ಯನಾ ಅದು?
ಖಂಡಿತ. ಅಂದು ನಡೆದ ಪ್ರತಿಯೊಂದು ಕೇಸ್ನ ಮಾಹಿತಿಯನ್ನ ಕೇಸ್ ಪ್ರೋಗ್ರೆಸ್ ಟ್ರ್ಯಾಕರ್ ವಿಭಾಗದಲ್ಲಿ ಅಪ್ಡೇಟ್ ಮಾಡಬೇಕು.
ಸರಿ.
ಮುಂದಿನ ವಿಚಾರಣೆಗಾಗಿ ಮಾಡಬೇಕಾದ ಡ್ರಾಫ್ಟಿಂಗ್, ಸಾಕ್ಷ್ಯ ಸಂಗ್ರಹ ಅಥವಾ ಫಾಲೋಅಪ್ಗಳಿಗಾಗಿ ಹೊಸ ಕಾರ್ಯಗಳನ್ನು ಡೆಡ್ಲೈನ್ಗಳೊಂದಿಗೆ ನಿಗದಿಪಡಿಸಬೇಕು.
ಒಂದು ವೇಳೆ ಅಂದು ಯಾವುದೇ ಕೆಲಸ ಪೂರ್ಣಗೊಳ್ಳದಿದ್ದರೆ?
ಅದನ್ನು ನಾಳಿನ ಯೋಜನೆಗೆ ವರ್ಗಾಯಿಸಬೇಕು, ಅಷ್ಟೇ.
ಈಗ ಒಂದು ಪ್ರಾಯೋಗಿಕ ಉದಾಹರಣೆ ನೋಡೋಣ. ಒಂದು ಕೇಸ್ ಮುಗಿದ ನಂತರ ಕೇಸ್ ಪ್ರೋಗ್ರೆಸ್ ಟ್ರ್ಯಾಕರ್ನಲ್ಲಿ ಹೇಗೆ ದಾಖಲಿಸಬೇಕು ಅಂತ ವಿವರಿಸಿ.
ಖಂಡಿತ.
ಉದಾಹರಣೆಗೆ, ನಿಮ್ಮ ಡೈರಿಯಲ್ಲಿ C C one two three four twenty twenty three ಅಂತ ಒಂದು ಕೇಸ್ ಇದೆ ಅಂದ್ಕೊಳ್ಳಿ.
ಸರಿ.
ಅದರ ವಿಚಾರಣೆ ಇಂದು ಮುಗಿದಿದೆ. ಟೇಬಲ್ನಲ್ಲಿ ಅದನ್ನ ಹೀಗೆ ದಾಖಲಿಸಬಹುದು. ಆರ್ಡರ್ ಪ್ರೊಸೀಡಿಂಗ್ ಕಾಲಂನಲ್ಲಿ P W one cross partly done, further cross on N D O H.
ಅಂದ್ರೆ ಸಾಕ್ಷಿ ಒಂದರ ಪಾಟಿ ಸವಾಲು ಭಾಗಶಃ ಮುಗಿದಿದೆ.
ಹೌದು. ನೆಕ್ಸ್ಟ್ ಡೇಟ್ ಕಾಲಂನಲ್ಲಿ zero five twelve twenty twenty five. Tasks ಕಾಲಂನಲ್ಲಿ prepare further cues for P W one, file application for summoning F S L officer.
Okay, ಅದಕ್ಕೆ ಡೆಡ್ಲೈನ್ ಕೂಡ ಇರುತ್ತೆ.
ಖಂಡಿತ. ಡೆಡ್ಲೈನ್ ಕಾಲಂನಲ್ಲಿ zero two twelve twenty twenty five.
ಆಹಾ, ಇಲ್ಲಿ ಟಾಸ್ಕ್ಸ್ ಮತ್ತು ಡೆಡ್ಲೈನ್ ಕಾಲಂಗಳು ಕೊನೆಯ ಕ್ಷಣದ ಆತಂಕವನ್ನು ತಪ್ಪಿಸುತ್ತವೆ. ಡೆಡ್ಲೈನ್ ಯಾವಾಗ್ಲೂ ವಿಚಾರಣೆಯ ದಿನಾಂಕಕ್ಕಿಂತ ಕೆಲವು ದಿನ ಮುಂಚಿತವಾಗಿರುತ್ತದಲ್ಲವೇ?
ನಿಖರವಾಗಿ. ಅದೇ ರೀತಿ ಇನ್ನೊಂದು civil case O S five six seven eight two thousand twenty one ಇರ್ಬೋದು.
ಹ್ಮ್
Order proceeding I A two posted for hearing, counter to be filed, next date twenty eight eleven two thousand twenty five.
ಇದಕ್ಕೆ ಟಾಸ್ಕ್ ಏನು?
Tasks: draft counter, get client signature and supporting docs. Deadline twenty four eleven two thousand twenty five.
ಈ ರೀತಿ ಚುಟುಕಾಗಿ, ಸ್ಪಷ್ಟವಾಗಿ ಮತ್ತು ಕೆಲಸ ಕೇಂದ್ರಿತವಾಗಿ ಬರೆಯೋದನ್ನ ಅಭ್ಯಾಸ ಮಾಡ್ಕೋಬೇಕು.
ಅಷ್ಟೇ.
ಈ ಟೈಮ್ ಬ್ಲಾಕಿಂಗ್ ತಂತ್ರ ಕೇಳಲು ಚೆನ್ನಾಗಿದೆ, ಆದರೆ ನ್ಯಾಯಾಲಯದ ಕೆಲಸ ಅನಿರೀಕ್ಷಿತವಾಗಿರುತ್ತದೆ. ವಿಚಾರಣೆಗಳು ಮುಂದೂಡಲ್ಪಡ್ತವೆ ಅಥವಾ ಇದ್ದಕ್ಕಿದ್ದಂತೆ ಶುರುವಾಗ್ತವೆ.
ಹೌದು, ಇದು ಒಂದು ವಾಸ್ತವಿಕ ಸವಾಲು.
ಇಂತಹ ಸಮಯದಲ್ಲಿ ಈ ಬ್ಲಾಕ್ಗಳಿಗೆ ಅಂಟಿಕೊಳ್ಳುವುದು ಹೇಗೆ ಸಾಧ್ಯ?
ನೋಡಿ, ಟೈಮ್ ಬ್ಲಾಕಿಂಗ್ ಅಂದ್ರೆ ಕಟ್ಟುನಿಟ್ಟಾದ ನಿಯಮವಲ್ಲ, ಅದೊಂದು ಮಾರ್ಗದರ್ಶಿ. ನಾವು ನೂರಕ್ಕೆ ನೂರು ಪ್ರತಿಶತ ಪಾಲಿಸಲು ಆಗದಿದ್ರೂ ಎಪ್ಪತ್ತು ಪರ್ಸೆಂಟ್ ಪಾಲಿಸಿದ್ರೂ ನಮ್ಮ ದಿನ ಹೆಚ್ಚು ಉತ್ಪಾದಕವಾಗಿರುತ್ತದೆ.
ಓಕೆ.
ಉದಾಹರಣೆಗೆ, court first morning block nine thirty to eleven thirty. ಈ ಸಮಯದಲ್ಲಿ ಬೇರೆ ಯಾವುದೇ ಕರೆ ಅಥವಾ ಮೀಟಿಂಗ್ ಇಟ್ಕೊಳ್ಬೇಡಿ.
ಸರಿ.
Drafting deep work block fifteen to seventeen thirty. ಈ ಎರಡು ಗಂಟೆ ಫೋನ್ ಸೈಲೆಂಟ್ ಮಾಡಿ ಒಂದು ಪ್ರಮುಖ ಡ್ರಾಫ್ಟ್ ಮುಗಿಸುವ ಗುರಿ ಇಟ್ಕೊಳ್ಳಿ.
ಹ್ಮ್.
ಕೊನೆಯದಾಗಿ evening review and prep block eighteen thirty to nineteen fifteen. ಈ ಸಮಯವನ್ನು ನಾಳಿನ ತಯಾರಿಗಾಗಿಯೇ ಮೀಸಲಿಡಿ.
ಈ ಶಿಸ್ತು ಬೆಳೆದಂತೆ ಅನಿರೀಕ್ಷಿತ ಸಂದರ್ಭಗಳನ್ನು ನಿಭಾಯಿಸುವುದು ಸುಲಭವಾಗುತ್ತೆ.
ಖಂಡಿತ.
ಇವುಗಳ ಜೊತೆಗೆ ನಿಮ್ಮ ಅನುಭವದಿಂದ ಕೆಲವು ವೃತ್ತಿಪರ ಸಲಹೆಗಳು, ಅಂದ್ರೆ ಪ್ರೋ ಟಿಪ್ಸ್ ನೀಡಬಹುದೇ?
ಖಂಡಿತ. ಮೊದಲನೇದು, ಏಕರೂಪದ ಸಂಕ್ಷಿಪ್ತ ರೂಪಗಳನ್ನ, ಅಬ್ರಿವಿಯೇಷನ್ಸ್ ಬಳಸಿ.
ಉದಾಹರಣೆಗೆ?
ಎನ್ಡಿಒಎಚ್ ಅಂದ್ರೆ next date of hearing, I A ಅಂದ್ರೆ ಇಂಟರ್ಲಾಕ್ಯುಟರಿ ಅಪ್ಲಿಕೇಶನ್, ಡಬ್ಲ್ಯೂ ಎಸ್ ಅಂದ್ರೆ ರಿಟನ್ ಸ್ಟೇಟ್ಮೆಂಟ್.
ಸರಿ.
ಎರಡನೇದಾಗಿ, ಬಣ್ಣಗಳನ್ನು ಬಳಸಿ, ಕಲರ್ ಕೋಡ್ ಮಾಡಿ. ಇದು ಕೇವಲ ಅಂದಕ್ಕಾಗಿ ಅಲ್ಲ.
ಓ.
ನಮ್ಮ ಮೆದುಳು ಕಪ್ಪು ಬಿಳುಪು ಅಕ್ಷರಗಳಿಗಿಂತ ಬಣ್ಣಗಳಿಗೆ ವೇಗವಾಗಿ ಪ್ರತಿಕ್ರಿಯಿಸುತ್ತೆ.
ಅಂದ್ರೆ?
ಕೆಂಪು ಬಣ್ಣದಲ್ಲಿ ಬರೆದ ಡೆಡ್ಲೈನ್ ಅನ್ನು ಮರೆಯುವುದು ಬಹುತೇಕ ಅಸಾಧ್ಯ.
ಇದು ನಿಮ್ಮ ಮೆದುಳಿಗೆ ಒಂದು ಎಚ್ಚರಿಕೆ ಗಂಟೆ ಕೊಟ್ಟ ಹಾಗೆ.
ಓ, ಅಂದ್ರೆ ಕೆಂಪು ಪೆನ್ ಕೈಯಲ್ಲಿದ್ರೆ ಮನಸ್ಸು ತಾನಾಗಿಯೇ ಅಲರ್ಟ್ ಆಗುತ್ತೆ ಅಂದ ಹಾಗೆ. ನಾನಿದನ್ನ ಯಾವತ್ತೂ ಪ್ರಯತ್ನಿಸಿಲ್ಲ. ಇನ್ನೇನಾದ್ರೂ ಸಲಹೆಗಳಿವೆಯಾ?
ಇವೆ. ಪ್ರತಿ ಕೇಸ್ ಫೈಲ್ನ ಒಳಗೆ ಒಂದು ಸಣ್ಣ ಹಿಯರಿಂಗ್ ಪಾಯಿಂಟ್ ಸ್ಲಿಪ್ ಇಡಿ.
ಅದ್ರಿಂದ?
ಇದರಿಂದ ನ್ಯಾಯಾಲಯದಲ್ಲಿ ವಾದಿಸುವಾಗ ಪ್ರಮುಖ ಅಂಶಗಳು ಕೈತಪ್ಪಿ ಹೋಗುವುದಿಲ್ಲ. ಮತ್ತು ನಾಲ್ಕನೆಯದಾಗಿ, ಪ್ರತಿ ಆದೇಶದ ನಂತರ ಫೈಲ್ನ ಮೇಲೆ ಒಂದು ಪೋಸ್ಟಿಟ್ ಸ್ಟಿಕ್ಕರ್ನಲ್ಲಿ ಎರಡು ಸಾಲಿನ ಆಕ್ಷನ್ ನೋಟ್ ಬರೆಯಿರಿ.
ಅಂದ್ರೆ "file objections by next date" ಅಂತನಾ?
ಅಷ್ಟೇ. ಇದು ಫೈಲ್ ತೆಗೆದ ತಕ್ಷಣ ಏನು ಮಾಡಬೇಕೆಂಬುದನ್ನು ನೆನಪಿಸುತ್ತೆ.
ಈ ಎರಡು ದಿನದ ನಿಯಮ ಅಂತ ಒಂದು ಮಾತಿದೆ, ಅಂದ್ರೆ ಯಾವುದೇ ಫೈಲಿಂಗ್ ಅನ್ನು ವಿಚಾರಣೆಗೆ ಎರಡು ದಿನ ಮುಂಚಿತವಾಗಿ ಮುಗಿಸುವುದು. ಇದು ಕೇಳಲು ಅದ್ಭುತವಾಗಿದೆ.
ಹ್ಮ್.
ಆದ್ರೆ ಕಕ್ಷಿದಾರರು ಕೊನೆ ನಿಮಿಷದ್ ಬಂದ್ರೆ ಅಥವಾ ಎದುರು ಪಕ್ಷದವರು ಅನಿರೀಕ್ಷಿತವಾಗಿ ಏನಾದ್ರೂ ಫೈಲ್ ಮಾಡಿದ್ರೆ ಇದನ್ನ ಪಾಲಿಸೋದು ಕಷ್ಟ ಅಲ್ವೇ?
ಖಂಡಿತ ಕಷ್ಟ. ಆದರೆ ಈ ನಿಯಮದ ಉದ್ದೇಶವೇ ಅಂತಹ ತುರ್ತು ಪರಿಸ್ಥಿತಿಗಳನ್ನ ಕಡಿಮೆ ಮಾಡುವುದು.
ಓ, ಹಾಗೆ.
ಏಯ್ಟಿ ಪರ್ಸೆಂಟ್ ಪ್ರಕರಣಗಳಲ್ಲಿ ನಾವು ಪೂರ್ವ ಯೋಜನೆ ಮಾಡಬಹುದು. ಈ ನಿಯಮವನ್ನು ಪಾಲಿಸುವುದರಿಂದ ನಾವು ಕಕ್ಷಿದಾರರಿಂದ ದಾಖಲೆಗಳನ್ನು ಮೊದಲೇ ಕೇಳುವ, ಕೆಲಸವನ್ನ ಮುಂದೂಡದಿರುವ ಶಿಸ್ತನ್ನ ಬೆಳೆಸ್ಕೊಳ್ತೇವೆ.
ಅಂದ್ರೆ ರಿಯಾಕ್ಟಿವ್ ಇರೋದಕ್ಕಿಂತ ಪ್ರೋಆಕ್ಟಿವ್ ಆಗಿರ್ತೀವಿ.
ನಿಖರವಾಗಿ. ಆಗ ಅನಿರೀಕ್ಷಿತ ಸಂದರ್ಭಗಳು ಬಂದಾಗ ನಮ್ಮ ಬಳಿ ಅವುಗಳನ್ನು ನಿಭಾಯಿಸಲು ಬೇಕಾದ ಸಮಯ ಮತ್ತು ಮಾನಸಿಕ ಶಕ್ತಿ ಇರುತ್ತೆ. ಯಾಕಂದ್ರೆ ಬೇರೆಲ್ಲ ಕೆಲಸಗಳು ಈಗಾಗಲೇ ಮುಗ್ದಿರ್ತವೆ.
ಹಾಗಾದ್ರೆ ಈ ಚರ್ಚೆಯ ಸಾರಾಂಶವನ್ನು ನೋಡುವುದಾದ್ರೆ, ಡೈರಿಯು ಕೇವಲ ಒಂದು ದಾಖಲೆ ಪುಸ್ತಕವಲ್ಲ.
ಖಂಡಿತ ಅಲ್ಲ.
ಅದು ವಕೀಲರ ಯಶಸ್ಸಿನ ಕಮ್ಯಾಂಡ್ ಸೆಂಟರ್. ಅದನ್ನು ಪ್ರತಿದಿನ ಸ್ಥಿರವಾಗಿ ಬಳಸುವುದು ಕೇವಲ ಕೆಲಸವನ್ನು ಸುಲಭ ಮಾಡುವುದಿಲ್ಲ, ಬದಲಿಗೆ ವೃತ್ತಿ ಜೀವನದಲ್ಲಿ ದೀರ್ಘಕಾಲೀನ ಯಶಸ್ಸಿಗೆ ಅಡಿಪಾಯ ಹಾಕ್ತದೆ.
ಹೌದು. ಮತ್ತು ಅಂತಿಮವಾಗಿ ಕೇಳುಗರಿಗೆ ಒಂದು ಆಲೋಚನೆ.
ಹೇಳಿ.
ಈ ದೈನಂದಿನ ಸಣ್ಣ ಅಭ್ಯಾಸವು ಕೇವಲ ಸಂಘಟಿತವಾಗಿರಲು ಸಹಾಯ ಮಾಡುತ್ತೆ ಅಂತ ಭಾವಿಸಬೇಡಿ.
ಹ್ಮ್.
ಕಾಲಾನಂತರದಲ್ಲಿ ಇದು ಚಿಂತನೆಯ ಸ್ಪಷ್ಟತೆಯನ್ನು ಹೇಗೆ ರೂಪಿಸುತ್ತೆ ಮತ್ತು ನ್ಯಾಯಾಲಯದಲ್ಲಿ ವಾದಗಳ ಮೇಲೆ ಹೇಗೆ ಧನಾತ್ಮಕ ಪರಿಣಾಮ ಬೀರುತ್ತೆ ಅಂತ ಯೋಚಿಸಿ.
ಸರಿ.
ಒಂದು ಫೈಲ್ ಕೈಗೆತ್ತಿಕೊಂಡಾಗ ಮುಂದಿನ ಹತ್ತು ಹೆಜ್ಜೆಗಳು ಸ್ಪಷ್ಟವಾಗಿ ತಿಳಿದರೆ ವಾದದಲ್ಲಿ ಎಷ್ಟು ಆತ್ಮವಿಶ್ವಾಸ ಇರುತ್ತೆ.
ನಿಜ.
ಹಾಗಾಗಿ ಇದು ಕೇವಲ ಸಮಯ ನಿರ್ವಹಣೆ ಅಲ್ಲ, ಇದು ಆಲೋಚನಾ ನಿರ್ವಹಣೆ, ಅಂದ್ರೆ ಥಾಟ್ ಮ್ಯಾನೇಜ್ಮೆಂಟ್.
ಹ್ಮ್.
ಕಕ್ಷಿದಾರರ ನಿರೀಕ್ಷೆಗಳು, ನ್ಯಾಯಾಲಯದ ಒತ್ತಡ, ಈ ಪ್ರಕರಣಗಳ ಹೊರೆ, ಈ ನಿರಂತರ ದಾಳಿಯಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋಕೆ ಒಂದು ವ್ಯವಸ್ಥಿತವಾದ, ಶಿಸ್ತುಬದ್ಧವಾದ ಕೋಟೆ ಬೇಕು.
ಬಹಳ ಚೆನ್ನಾಗಿ ಹೇಳಿದಿರಿ. ಇದೊಂದು ಕೋಟೆಯೇ ಸರಿ. ಈ ಕೋಟೆಯ ಅಡಿಪಾಯವೇ ಅಚ್ಚುಕಟ್ಟಾದ ಕಡತ ನಿರ್ವಹಣೆ. ಅದರ ಬಲವಾದ ಗೋಡೆಗಳು ನಮ್ಮ ದೈನಂದಿನ ಶಿಸ್ತು.
ಹ್ಮ್.
ಅದರೊಳಗಿನ ಆಯುಧಗಳು ನಮ್ಮ ನಿಖರವಾದ ಕರಡು ರಚನೆಯ ಕೌಶಲ್ಯ ಮತ್ತು ಅಂತಿಮವಾಗಿ ಅದರ ಎತ್ತರದ ರಕ್ಷಣಾ ಗೋಪುರ ಇದೆಯಲ್ಲ,
ಅದೇ ನ್ಯಾಯಾಲಯದಲ್ಲಿನ ನಮ್ಮ ತಯಾರಿ.
ಹೌದು, ನಮ್ಮ ತಯಾರಿ ಮತ್ತು ಶಿಸ್ತು. ಈ ಚರ್ಚೆಯ ಉದ್ದೇಶ ಈ ಕೋಟೆಯನ್ನು ಹಂತ ಹಂತವಾಗಿ ನಿರ್ಮಿಸುವುದು ಹೇಗೆಂದು ಅರ್ಥ ಮಾಡಿಕೊಳ್ಳುವುದು.
ಹಾಗಾದರೆ ಯಾವುದೇ ಉತ್ತಮ ಕಟ್ಟಡದಂತೆ ಅಡಿಪಾಯದಿಂದಲೇ ಶುರು ಮಾಡೋಣ. ಅಸಂಘಟಿತ ಕಡತಗಳು, ಅಂದ್ರೆ ಸರಿಯಾಗಿಲ್ಲದ ಫೈಲ್ಗಳು ಕೋರ್ಟ್ನಲ್ಲಿ ವಕೀಲರ ಆತ್ಮವಿಶ್ವಾಸವನ್ನು ಹೇಗೆ ಕುಗ್ಗಿಸಬಹುದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ.
ಹೌದು.
ಈ ಮೂಲಗಳು ಒಂದು ಸ್ಟ್ಯಾಂಡರ್ಡ್ ಫೈಲಿಂಗ್ ಸಿಸ್ಟಮ್ ಬಗ್ಗೆ ಮಾತಾಡ್ತವೆ.
ಹೌದು.
ಇಲ್ಲಿ ಕೊಟ್ಟಿರುವ zero one pleadings, zero two applications.
Zero three orders, zero four evidence.
ಹೌದು. ಈ ಫೋಲ್ಡರ್ ರಚನೆ ಇದೆಯಲ್ಲ, ಇದು ಒಂದು ಅತ್ಯುತ್ತಮ ಆರಂಭಿಕ ಮಾದರಿ.
ಹ್ಮ್. ಹೌದು.
ಆದರೆ ಇದರ ಹಿಂದಿನ ಮೂಲ ತತ್ವ ವರ್ಗೀಕರಣ.
ಸರಿ.
ಪ್ರತಿಯೊಬ್ಬ ವಕೀಲರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಇದನ್ನ ಸ್ವಲ್ಪ ಬದಲಾಯಿಸ್ಕೋಬಹುದು.
ಓಕೆ.
ಮುಖ್ಯವಾದದ್ದೇನೆಂದ್ರೆ, ಒಮ್ಮೆ ಒಂದು ಸಿಸ್ಟಮ್ ನಿರ್ಧಾರಿಸಿದ ಮೇಲೆ
ಅದನ್ನೇ ಫಾಲೋ ಮಾಡಬೇಕು.
ಎಕ್ಸಾಕ್ಟ್ಲಿ. ಪ್ರತಿಯೊಂದು ಕೇಸಿಗೂ, ಡಿಜಿಟಲ್ ಆಗಿರ್ಲಿ ಫಿಸಿಕಲ್ ಆಗಿರ್ಲಿ, ಅದನ್ನೇ ಸ್ಥಿರವಾಗಿ ಪಾಲಿಸಬೇಕು. ಸ್ಥಿರತೆಯೇ ಇಲ್ಲಿ ಯಶಸ್ಸಿನ ಮೂಲ.
ಅಂದ್ರೆ ಈ ರಚನೆ ಒಂದು ಕಟ್ಟುನಿಟ್ಟಿನ ನಿಯಮ ಅಲ್ಲ, ಬದಲಿಗೆ ಒಂದು ಫ್ರೇಮ್ವರ್ಕ್.
ಇದೇ ರೀತಿ ಫೈಲ್ಗಳಿಗೆ ಹೆಸರಿಡುವ Y Y Y M M D D document type party dot P D F ವಿಧಾನದ ಬಗ್ಗೆನೂ ಹೇಳಲಾಗಿದೆ.
ಹ್ಮ್.
ಇದು ಆ, ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನ್ಸಲ್ವಾ?
ಮೊದಲ ನೋಟಕ್ಕೆ ಹಾಗೆ ಅನ್ಸ್ಬಹುದು, ಆದ್ರೆ ಇದರ ಶಕ್ತಿ ಗೊತ್ತಾಗೋದೇ ಒತ್ತಡದ ಸಮಯದಲ್ಲಿ.
ಹೇಗೆ?
ಅಂದ್ರೆ ಜಡ್ಜ್ ಸಾಹೇಬ್ರು ಮಾರ್ಚ್ ಹದಿನೈದನೇ ತಾರೀಕು ಸಲ್ಲಿಸಿದ ಐಎ ಅಲ್ಲಿ ಏನಿದೆ ನೋಡಿ ಅಂತ ಕೇಳಿದಾಗ ಗಜಾಂತರ ವ್ಯತ್ಯಾಸ ಇದೆ ಅಲ್ವಾ?
ಹ್ಮ್ ಹೌದು, ನಿಜ.
ಇದು ಬರೀ ಸಮಯ ಉಳಿಸೋದಲ್ಲ, ಇದು ನಮ್ಮ ವೃತ್ತಿಪರತೆಯ ಪ್ರತಿಬಿಂಬ ಕೂಡ.
ನೀವು ಹೇಳಿದ್ದು ಸರಿ. ಒತ್ತಡದಲ್ಲಿ ಇಂಥ ಸಣ್ಣ ವಿಷಯಗಳೇ ದೊಡ್ಡ ವ್ಯತ್ಯಾಸ ತರ್ತವೆ. ಈ ಅಡಿಪಾಯದಲ್ಲಿ ನನ್ನ ಗಮನ ಸೆಳೆದ ಮತ್ತೊಂದು ಪ್ರಬಲವಾದ ಅಂಶ ಅಂದ್ರೆ one page case summary sheet.
ಹೌದು, ಪ್ರಕರಣದ ಸಾರಾಂಶ ಹಾಳೆ.
ಇದನ್ನ ಪ್ರತಿ ಫೈಲಿನ ಮೊದಲ ಪುಟವಾಗಿ ಇಡಬೇಕು ಅಂತ ಸಲಹೆ ಇದೆ.
ಇದು ಇಡೀ ಸಿಸ್ಟಮ್ನ ಹೃದಯ ಇದ್ದ ಹಾಗೆ. ಇದೊಂದು ಅದ್ಭುತ ಸಾಧನ. ಇದ್ರಲ್ಲಿ ಕೇಸ್ನ ಸಾರಾಂಶ, ಪ್ರಮುಖ ಘಟನೆಗಳ ಟೈಮ್ ಲೈನ್, ಈ ತರದ ಪ್ರಮುಖ ಮಾಹಿತಿ ಇರುತ್ತೆ.
ಹ್ಮ್ ಕೊನೆಯ ಆರ್ಡರ್,
ಕೋರ್ಟ್ನಲ್ಲಿ ನಮ್ಮ ಸರದಿ ಬರೋಕೆ ಐದೇ ನಿಮಿಷ ಇದೆ ಅಂದಾಗ ಇದನ್ನ ಒಂದ್ಸಲ ಓದ್ಕೊಂಡ್ರೆ ಸಾಕು.
ಇಡೀ ಕೇಸಿನ ಚಿತ್ರಣ ಸ್ಪಷ್ಟವಾಗಿ ಮನಸ್ಸಲ್ಲಿ ಮೂಡುತ್ತೆ.
ಖಂಡಿತ. ಇದು ಕೇವಲ ನೆನಪಿನ ಶಕ್ತಿಯನ್ನ ಚುರುಕುಗೊಳಿಸಲ್ಲ, ನಮ್ಮ ಮಾನಸಿಕ ಸ್ಥಿತಿಯನ್ನು ಶಾಂತಗೊಳಿಸುತ್ತೆ.
ಇದು ಕೇಳೋಕೆ ಚೆನ್ನಾಗಿದೆ, ಆದರೆ ಪ್ರತಿ ಕೇಸಿಗೂ ಈ ಥರ ಸಮ್ಮರಿ ಶೀಟ್ ರೆಡಿ ಮಾಡೋದು ಹೆಚ್ಚಿನ ಕೆಲಸ ಅಲ್ವಾ? ಈಗಾಗಲೇ ಟೈಮ್ ಇಲ್ಲ ಅಂತ ಒದ್ದಾಡೋ ವಕೀಲರಿಗೆ ಇದು ಹೊರೆ ಆಗಲ್ವಾ?
ಒಳ್ಳೆಯ ಪ್ರಶ್ನೆ.
ಆರಂಭದಲ್ಲಿ ಇದು ಸ್ವಲ್ಪ ಸಮಯ ತಗೊಳ್ಬೋದು, ನಿಜ. ಆದರೆ ಇದು ಒಂದು ಹೂಡಿಕೆಯ ಹಾಗೆ.
ಹೂಡಿಕೆನಾ?
ಹೌದು. ಒಂದ್ಸಲ ಸಿದ್ಧಪಡಿಸಿದ್ರೆ ಪ್ರತಿ ವಿಚಾರಣೆಗೂ ಮುಂಚೆ ಗಂಟೆಗಟ್ಲೆ ಕಡತದ ಪುಟಗಳನ್ನು ತಿರುವಿ ಹಾಕೋ ಸಮಯ ಉಳಿಯುತ್ತೆ. ಯೋಚನೆ ಮಾಡಿ, ಒಂದು ವರ್ಷದ ನಂತರ ಅದೇ ಕೇಸ್ ವಿಚಾರಣೆಗೆ ಬಂದಾಗ ಈ ಒಂದು ಪುಟದ ಸಾರಾಂಶ ಓದಿದ್ರೆ ಸಾಕು, ಇಡೀ ಪ್ರಕರಣ ಮತ್ತೆ ನೆನ್ಪಿಗೆ ಬರುತ್ತೆ.
ಸರಿ, ಇದು ದೀರ್ಘಾವಧಿಯಲ್ಲಿ ಸಮಯ ಉಳಿಸೋ ತಂತ್ರ. ಓಕೆ, ನಮ್ಮ ಕೋಟೆ ಅಡಿಪಾಯ ಈಗ ಭದ್ರವಾಗಿದೆ. ಆದರೆ ಅಡಿಪಾಯದ ಮೇಲೆ ಗೋಡೆಗಳನ್ನ ಕಟ್ಟದಿದ್ದರ ಪ್ರಯೋಜನ ಇಲ್ಲ. ಆ ಗೋಡೆಗಳೇ ನಮ್ಮ ದೈನಂದಿನ ಶಿಸ್ತು.
ಹೌದು.
ಈ ವ್ಯವಸ್ಥಿತ ಕಡತಗಳನ್ನ ನಾವು ದಿನನಿತ್ಯದ ಕೆಲಸದಲ್ಲಿ ಹೇಗೆ ಬಳಸ್ಕೊಳ್ಳೋದು? ಅದಕ್ಕೊಂದು ದೈನಂದಿನ ಮತ್ತು ಸಾಪ್ತಾಹಿಕ ಲಯದ ಬಗ್ಗೆ ಇಲ್ಲಿ ಹೇಳಲಾಗಿದೆ.
ಹೌದು. ವಕೀಲರ ಕೆಲ್ಸ ಪ್ರತಿಕ್ರಿಯಾತ್ಮಕವಾಗಿರಬಾರ್ದು.
ಪೂರ್ವಭಾವಿಯಾಗಿರಬೇಕು.
ಕರೆಕ್ಟ್. ಅದಕ್ಕಾಗಿ ಪ್ರತಿ ವಾರದ ಕೊನೆಯಲ್ಲಿ ಮುಂದಿನ ಎರಡು ಮೂರು ವಾರಗಳ ಕೇಸ್ಗಳ ಲಿಸ್ಟ್ ನೋಡಿ ಅದಕ್ಕೆ ಬೇಕಾದ ತಯಾರಿಗೆ ಸಮಯ ನಿಗದಿಪಡಿಸಬೇಕು. ಆದ್ರೆ ನಿಜವಾದ ಬದಲಾವಣೆ ತರೋದು ದೈನಂದಿನ ಅಭ್ಯಾಸಗಳು. ಇಲ್ಲಿ ಬೆಳಗಿನ ಮತ್ತು ಸಂಜೆಯ ದಿನಚರಿ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ.
ಅಂದ್ರೆ ಪ್ರತಿದಿನ ಬೆಳಗ್ಗೆ ಕೋರ್ಟ್ಗೆ ಹೋಗೋ ಮುನ್ನ ಮೂವತ್ತು ನಲವತ್ತೈದು ನಿಮಿಷ ಮೀಸಲಿಟ್ಟು ಅಂದಿನ ಕಾಸಸ್ ಲಿಸ್ಟ್ನಲ್ಲಿರೋ ನಮ್ಮ ಕೇಸುಗಳನ್ನು ನೋಡಿ ಪ್ರತಿಯೊಂದರ ಮೂರು ಐದು ಪ್ರಮುಖ ಅಂಶಗಳನ್ನು ಗುರುತಿಸಿಕೊಳ್ಳೋದು.
ಹ್ಮ್
ಹಾಗೆಯೇ ಸಂಜೆ ಮನೆಗೆ ಬಂದ ನಂತರ ಮತ್ತೊಂದು ಮೂವತ್ತು ನಲವತ್ತೈದು ನಿಮಿಷಗಳನ್ನು ಮೀಸಲಿಟ್ಟು ಅಂದು ನಡೆದಿದ್ದನ್ನು ದಾಖಲಿಸೋದು.
ಹೌದು. ಆದ್ರೆ ಇಲ್ಲಿ ಒಂದು ಸವಾಲಿದೆ.
ಏನು?
ದಿನವಿಡೀ ಕೋರ್ಟ್ನಲ್ಲಿ ವಾದ ಮಾಡಿ ದಣಿದು ಬಂದಾಗ ಮತ್ತೆ ನಲವತ್ತೈದು ನಿಮಿಷ ಕೂತು ಕೆಲ್ಸ ಮಾಡೋಕೆ ಹಾ ಶಿಸ್ತು ಬೇಕು. ಅದಕ್ಕಾಗಿಯೇ ಮೂಲಗಳು ಇದನ್ನ ತಪ್ಪಿಸಲೇ ಬಾರದ ನಿಯಮ ಅಂತ ಹೇಳ್ತವೆ.
ಸರಿ.
ಇಲ್ಲಿ ಮುಖ್ಯವಾದದ್ದು ಪರ್ಫೆಕ್ಷನ್ ಅಲ್ಲ, ಕನ್ಸಿಸ್ಟೆನ್ಸಿ, ನಿರಂತರತೆ. ಕೇವಲ ಹದಿನೈದು ನಿಮಿಷ ಆದ್ರೂ ಸರಿ, ಅಂದಿನ ಆದೇಶ, ಮುಂದಿನ ದಿನಾಂಕ ಮತ್ತು ಮಾಡಬೇಕಾದ ಕೆಲಸವನ್ನ ಆಯಾ ಫೈಲ್ನ ಸಾರಾಂಶ ಹಾಳೆಯಲ್ಲಿ ಅಪ್ಡೇಟ್ ಮಾಡ್ಲೇಬೇಕು.
ಮುಂದೂಡಿದ್ರೆ? ದೈನಂದಿನ ಶಿಸ್ತಿನ ಭಾಗವಾಗಿ ಟೂ ಮಿನಿಟ್ ರೂಲ್ ಅಂತ ಒಂದು ನಿಯಮ ನನ್ನ ಗಮನ ಸೆಳೆಯಿತು.
ಹ್ಮ್
ಒಂದು ಕೆಲಸ ಮಾಡೋಕೆ ಎರಡೇ ನಿಮಿಷ ಬೇಕಾದ್ರೆ ಅದನ್ನ ತಕ್ಷಣವೇ ಮಾಡಿ ಮುಗಿಸ್ಬೇಕು ಅನ್ನೋದು. ಇದು ನೋಡೋಕೆ ಸರಳವಾಗಿದ್ರೂ ಇದರ ಹಿಂದಿನ ತತ್ವ ಬಹಳ ಆಳವಾಗಿದೆ ಅನ್ಸುತ್ತೆ.
ಖಂಡಿತ. ಇದರ ಹಿಂದಿನ ತತ್ವ ಕೇವಲ ಅಚ್ಚುಕಟ್ಟುತನ ಅಲ್ಲ, ಇದು ನಮ್ಮ ಮೆದುಳಿನ ಕಾರ್ಯವೈಖರಿಗೆ ಸಂಬಂಧಿಸಿದ್ದು.
ಓ ಹಾಗಾ?
ಹೌದು. ಪ್ರತಿಯೊಂದು ಚಿಕ್ಕ ಪೂರ್ಣಗೊಳ್ಳದ ಕೆಲಸ ನಮ್ಮ ಮನಸ್ಸಿನಲ್ಲಿ ಒಂದು ಓಪನ್ ಲೂಪ್ ಆಗಿ ಉಳಿದುಬಿಡುತ್ತೆ. ಇದು ನಿರಂತರವಾಗಿ ನಮ್ಮ ಮಾನಸಿಕ ಶಕ್ತಿಯನ್ನ ಹಿನ್ನೆಲೆಯಲ್ಲಿ ಬಳಸುತ್ತಿರುತ್ತೆ.
ಹೌದು, ತಲೆಯಲ್ಲಿ ಅದೇ ಓಡ್ತಾ ಇರುತ್ತೆ.
ಟೂ ಮಿನಿಟ್ ರೂಲ್ ಪಾಲಿಸೋದ್ರಿಂದ ನಾವು ಈ ಲೂಪ್ಗಳನ್ನ ತಕ್ಷಣವೇ ಮುಚ್ಚುತ್ತೇವೆ. ಇದರಿಂದ ನಮ್ಮ ಗಮನ ಮತ್ತು ಮಾನಸಿಕ ಸ್ಪಷ್ಟತೆ ದೊಡ್ಡ ಮತ್ತು ಪ್ರಮುಖ ವಿಷಯಗಳ ಮೇಲೆ ಕೇಂದ್ರೀಕೃತವಾಗುತ್ತೆ.
ಸರಿ, ನಮ್ಮ ಕಡತಗಳು ಈಗ ವ್ಯವಸ್ಥಿತವಾಗಿವೆ, ದಿನಚರಿಯೂ ಸಿದ್ಧವಾಗಿದೆ. ಆದರೆ ಇದೆಲ್ಲದರ ಮಧ್ಯೆ ವಕೀಲರ ನಿಜವಾದ ಕಲೆ ಅಡಗಿರೋದು ಅವರ ಬರವಣಿಗೆಯಲ್ಲಿ.
ಹೌದು, ಡ್ರಾಫ್ಟಿಂಗ್.
ಒಂದು ಅಸಂಘಟಿತ ಕರಡು ಒಂದು ಉತ್ತಮ ಪ್ರಕರಣವನ್ನೇ ದುರ್ಬಲಗೊಳಿಸಬಹುದು. ಹಾಗಾದ್ರೆ ಈ ಮೂಲಗಳು ನಿಖರವಾದ ಕರಡು ರಚನೆಗೆ ಯಾವ ಪ್ರಕ್ರಿಯೆಯನ್ನು ಸೂಚಿಸ್ತವೆ?
ಇದಕ್ಕೆ ಮೂರು ಹಂತದ ಕರಡು ರಚನೆ ಪ್ರಕ್ರಿಯೆಯನ್ನು ವಿವರಿಸಲಾಗಿದೆ. ಇದು ಬಹಳ ವೈಜ್ಞಾನಿಕವಾದ ವಿಧಾನ. ಮೊದಲ ಹಂತ ಇಶ್ಯೂ ಮ್ಯಾಪ್ ಔಟ್ಲೈನ್ ಅಥವಾ ವಿಷಯದ ನಕ್ಷೆ.
ಓಕೆ.
ಇಲ್ಲಿ ಕಂಪ್ಯೂಟರ್ ಮುಂದೆ ಕೂರುವ ಬದಲು ಒಂದು ಪೇಪರ್ ಪೆನ್ ತಗೊಂಡು ಕೇಸಿನ ಮುಖ್ಯ ಅಂಶಗಳು, ವಾದಗಳು ಮತ್ತೆ ಆ, ಕೋರಬೇಕಾದ ಪರಿಹಾರಗಳನ್ನ ಕೇವಲ ಪಾಯಿಂಟ್ಸ್ ರೂಪದಲ್ಲಿ ಬರೆಯೋದು.
ಅಂದ್ರೆ ಬರೆಯಕ್ಕೆ ಶುರು ಮಾಡೋ ಮುನ್ನ ಯೋಚಿಸೋದಕ್ಕೆ ಒಂದು ಪ್ರತ್ಯೇಕ ಹಂತ.
ಎಕ್ಸಾಕ್ಟ್ಲಿ.
ಆಮೇಲೆ ಎರಡನೇ ಹಂತ ಫಸ್ಟ್ ಡ್ರಾಫ್ಟ್ ಅಥವಾ ಮೊದಲ ಕರಡು. ಈ ರೂಪರೇಷೆಯ ಆಧಾರದ ಮೇಲೆ ವ್ಯಾಕರಣ ಅಥವಾ ಭಾಷೆಯ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ.
ಹೌದು, ತಲೆ ಕೆಡಿಸ್ಕೊಳ್ದೆ ಆಲೋಚನೆಗಳನ್ನ ವೇಗವಾಗಿ ಕಾಗದದ ಮೇಲೆ ಇಳಿಸೋದು.
ಫ್ಲೋನಲ್ಲಿ ಬರೆಯೋದು.
ಹೌದು. ಮತ್ತು ಮೂರನೇ ಹಂತ ಸೆಟಲ್ ಅಂಡ್ ಪಾಲಿಶ್, ಅಂದ್ರೆ ಅಂತಿಮ ಪರಿಶೀಲನೆ. ಇಲ್ಲಿ ಭಾಷೆ, ವ್ಯಾಕರಣ, ಫಾರ್ಮ್ಯಾಟಿಂಗ್ ಎಲ್ಲವನ್ನೂ ಸರಿಪಡಿಸೋದು. ಈ ವಿಧಾನದ ಸೌಂದರ್ಯ ಏನ್ಗೊತ್ತೇ?
ಏನು?
ಇದು ಯೋಚಿಸುವುದು, ಬರೆಯುವುದು ಮತ್ತು ಪರಿಶೀಲಿಸುವುದನ್ನ ಬೇರೆ ಬೇರೆ ಕೆಲಸಗಳೆಂದು ಪರಿಗಣಿಸುತ್ತೆ.
ಹ್ಮ್.
ಒಂದೇ ಸಮಯದಲ್ಲಿ ಈ ಮೂರನ್ನು ಮಾಡಲು ಹೋದಾಗ ನಮ್ಮ ಮೆದುಳು ಗೊಂದಲಕ್ಕೊಳಗಾಗುತ್ತೆ ಮತ್ತು ತಪ್ಪುಗಳಾಗೋ ಸಾಧ್ಯತೆ ಹೆಚ್ಚಾಗುತ್ತೆ.
ಈ ಪರಿಶೀಲನಾ ಪಟ್ಟಿ ಅಂದ್ರೆ ಚೆಕ್ಲಿಸ್ಟ್ ಬಹಳ ಉಪಯುಕ್ತ ಅನ್ಸುತ್ತೆ. ಆದರೆ ಒತ್ತಡದಲ್ಲಿರುವಾಗ ಇಂಥ ಪಟ್ಟಿಗಳನ್ನ ಮರೆತುಬಿಡೋ ಅಥವಾ ನಿರ್ಲಕ್ಷಿಸೋ ಸಾಧ್ಯತೆ ಇರುತ್ತೆ ಅಲ್ವಾ?
ಅದಕ್ಕಾಗಿಯೇ ಸಿಸ್ಟಮ್ನ ಅಗತ್ಯ ಇರೋದು. ಈ ಚೆಕ್ಲಿಸ್ಟನ್ನು ಪ್ರಿಂಟ್ ಮಾಡಿ ನಮ್ಮ ಡೆಸ್ಕ್ ಮೇಲಿಟ್ಕೋಬಹುದು ಅಥವಾ ಪ್ರತಿ ಡ್ರಾಫ್ಟ್ನ ಫೈಲ್ನಲ್ಲಿ ಒಂದು ಟೆಂಪ್ಲೆಟ್ ಆಗಿ ಸೇರ್ಸ್ಕೋಬಹುದು. ಆರಂಭದಲ್ಲಿ ಇದು ಒಂದು ಪ್ರಜ್ಞಾಪೂರ್ವಕ ಪ್ರಯತ್ನ, ಆದ್ರೆ ಕೆಲವು ವಾರಗಳ ನಂತರ ಇದು ನಮ್ಮ ಕೆಲಸದ ಒಂದು ಅವಿಭಾಜ್ಯ ಅಂಗವಾಗುತ್ತೆ.
ನಾನು ಈ ಮೂಲಗಳನ್ನು ಓದ್ತಿದ್ದಾಗ ಟೂ ಸ್ಟೇಜ್ ಪ್ರೂಫ್ ರೀಡಿಂಗ್ ಪ್ರಕ್ರಿಯೆ ನನ್ನ ಗಮನ ಸೆಳೆಯಿತು. ಬರೆದ ತಕ್ಷಣವೇ ತಪ್ಪುಗಳನ್ನ ಹುಡುಕಬಾರ್ದು ಅನ್ನೋದು ನನಗೆ ಹೊಸದನಿಸಿತು. ನಮ್ಮ ಮೆದುಳು ನಮ್ಮದೇ ಬರವಣಿಗೆಗೆ ಅಂಧವಾಗುತ್ತೆ ಅನ್ನೋದು ನಿಜವೇ? ಇದರ ಹಿಂದಿನ ವಿಜ್ಞಾನವೇನು?
ಖಂಡಿತ ನಿಜ. ನಾವು ಒಂದು ಡಾಕ್ಯುಮೆಂಟ್ ಬರೆದಾಗ ನಮ್ಮ ಮೆದುಳಿಗೆ ಅದರಲ್ಲಿ ಏನಿರ್ಬೇಕು ಅಂತ ಗೊತ್ತಿರುತ್ತೆ.
ಹ್ಮ್.
ಹಾಗಾಗಿ ಪರಿಶೀಲಿಸುವಾಗ ನಾವು ಅಲ್ಲಿರುವುದನ್ನ ಓದುವುದಿಲ್ಲ, ಬದಲಿಗೆ ಅಲ್ಲಿ ಏನನ್ನು ನಿರೀಕ್ಷಿಸ್ತೇವೆಯೋ ಅದನ್ನೇ ನಮ್ಮ ಮೆದುಳು ನಮ್ಗೆ ತೋರಿಸುತ್ತೆ.
ಹೋ, ಅದಕ್ಕೆ ತಪ್ಪುಗಳು ಕಣ್ಣಿಗೆ ಬೀಳಲ್ಲ?
ಹೌದು, ಇದೇ ಬರಹಗಾರನ ಅಂಧತ್ವ. ಅದಕ್ಕಾಗಿಯೇ ಡ್ರಾಫ್ಟ್ ಮುಗಿಸಿ ಕೆಲವು ಗಂಟೆಗಳ ಕಾಲ ಅಥವಾ ಮರುದಿನದವರೆಗೆ ಅದನ್ನ ಪಕ್ಕಕ್ಕಿಟ್ಟು
ತಣ್ಣನೆಯ ಮನಸ್ಸಿನಿಂದ ಓದಿದಾಗ.
ಹೌದು, ತಪ್ಪುಗಳು ಸುಲಭವಾಗಿ ಕಾಣಿಸ್ತವೆ. ಗಟ್ಟಿಯಾಗಿ ಓದುವುದು ಕೂಡ ವಾಕ್ಯ ರಚನೆಯಲ್ಲಿರೋ ದೋಷಗಳನ್ನ ಪತ್ತೆ ಹಚ್ಚಲು ಬಹಳ ಸಹಾಯ ಮಾಡುತ್ತೆ.
ಅದ್ಭುತ! ಈಗ ನಮ್ಮ ಕೋಟೆಯ ಅಡಿಪಾಯ ಭದ್ರವಾಗಿದೆ, ಗೋಡೆಗಳು ಎದ್ದು ನಿಂತಿವೆ ಮತ್ತು ಆಯುಧಗಳು ಸಿದ್ಧವಾಗಿವೆ. ಈಗ ಅಂತಿಮ ಹಂತ, ರಕ್ಷಣಾ ಗೋಪುರ, ಅಂದ್ರೆ ನ್ಯಾಯಾಲಯದ ತಯಾರಿ.
ಹೌದು.
ಈ ಎಲ್ಲ ತಯಾರಿ ನ್ಯಾಯಾಲಯದಲ್ಲಿ ಹೇಗೆ ಫಲ ನೀಡುತ್ತೆ?
ಇಲ್ಲಿ ವಿಚಾರಣಾಪೂರ್ವ ಪರಿಶೀಲನಾ ಪಟ್ಟಿ ಬಹಳ ಮುಖ್ಯ.
ವಿಚಾರಣೆಯ ದಿನ ಬೆಳಗ್ಗೆ ಕೇಸ್ ಸಮ್ಮರಿ ಶೀಟ್ ಅನ್ನು ಮತ್ತೊಮ್ಮೆ ಓದೋದು, ಕೊನೆಯ ಎರಡು ಮೂರು ಆರ್ಡರ್ಗಳನ್ನ ನೋಡೋದು ಮತ್ತು ಎದುರಾಳಿಯ ಸಂಭವನೀಯ ವಾದಗಳನ್ನ ಊಹಿಸಿ ಅದಕ್ಕೆ ಉತ್ತರಗಳನ್ನ ಸಿದ್ಧಪಡಿಸ್ಕೊಳ್ಳೋದು.
ಹ್ಮ್
ಇದು ನಮ್ಮನ್ನ ಮಾನಸಿಕವಾಗಿ ಸಜ್ಜುಗೊಳಿಸುತ್ತೆ ಬೇಕು ಅಂತ.
ಇದು ಬರೀ ಲೇಟ್ ಆಗೋದನ್ನ ತಪ್ಪಿಸ್ಲಿಕ್ಕ?
ಅದಕ್ಕಿಂತಲೂ ಹೆಚ್ಚಿನದು. ನನಗೆ ತಿಳಿದಿರುವ ಒಬ್ಬ ಹಿರಿಯ ವಕೀಲರಿದ್ರು. ಅವರು ತಮ್ಮ ಕಿರಿಯರಿಗೆ ಯಾವಾಗ್ಲೂ ಹೇಳ್ತಿದ್ರು, ಕೋರ್ಟ್ಗೆ ಇಪ್ಪತ್ತು ನಿಮಿಷ ಮುಂಚಿತವಾಗಿ ಹೋಗೋದು ನಿಮ್ಮ ಪ್ರಕರಣದ ಮೊದಲ ಗೆಲುವು ಅಂತ.
ಓ, ಯಾಕೆ ಹಾಗೆ?
ಯಾಕಂದ್ರೆ ಆ ಸಮಯದಲ್ಲಿ ನೀವು ಎದುರಾಳಿ ವಕೀಲರ ಬಾಡಿ ಲ್ಯಾಂಗ್ವೇಜ್ ಗಮನಿಸಬಹುದು, ಜಡ್ಜ್ ಅವರ ಮೂಡ್ ಅರೆಯಬಹುದು ಮತ್ತು ಮುಖ್ಯವಾಗಿ ನಿಮ್ಮ ಹೃದಯ ಬಡಿತವನ್ನ ಶಾಂತಗೊಳಿಸಿ ಅಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳ್ಬಹುದು.
ಸರಿ.
ಆತುರವಾಗಿ ಓಡಿ ಬಂದು ವಾದ ಮಂಡಿಸೋದಕ್ಕೂ ಶಾಂತವಾಗಿ ಸಿದ್ಧರಾಗಿ ವಾದ ಮಂಡಿಸೋದಕ್ಕೂ ಇರೋ ವ್ಯತ್ಯಾಸ ನ್ಯಾಯಾಧೀಶರ ಗಮನಕ್ಕೂ ಬರುತ್ತೆ.
ವಾದ ಮಂಡನೆಗೆ ಸಹಾಯ ಮಾಡೋಕೆ ಹಿರಿಂಗ್ ಬ್ರೀಫ್ ಅಥವಾ ಮೌಖಿಕ ವಾದದ ನಕ್ಷೆ ಅಂತ ಒಂದು ಪುಟದ ಟಿಪ್ಪಣಿ ಸಿದ್ಧಪಡಿಸೋಕೆ ಹೇಳಲಾಗಿದೆ. ಇದು ನಮ್ಮನ್ನ ದಾರಿ ತಪ್ಪದಂತೆ ನೋಡಿಕೊಳ್ಳೋ ಒಂದು ಮಾರ್ಗಸೂಚಿಯಂತೆ ಕಾಣುತ್ತೆ.
ನಿಖರವಾಗಿ. ಇದೊಂದು ಯುದ್ಧದ ನಕ್ಷೆ ಇದ್ದ ಹಾಗೆ. ನಮ್ಮ ಆರಂಭಿಕ ವಾಕ್ಯ, ಮೂರು ಮುಖ್ಯ ಕಾನೂನಿನ ವಾದಗಳು, ಮೂರು ಮುಖ್ಯ ಘಟನೆಗಳು ಮತ್ತು ಕೋರಬೇಕಾದ ಪರಿಹಾರದ ನಿಖರವಾದ ಪದಗಳು ಇಷ್ಟೇ ಇರಬೇಕು.
ಹ್ಮ್
ಕೋರ್ಟ್ನಲ್ಲಿ ಎಷ್ಟೇ ಒತ್ತಡವಿದ್ರೂ, ಎದುರಾಳಿಗಳು ನಮ್ಮ ಗಮನವನ್ನ ಬೇರೆಡೆಗೆ ಸೆಳೆದ್ರೂ, ಈ ಒಂದು ಪುಟದ ನಕ್ಷೆ ನಮ್ಮನ್ನ ಮತ್ತೆ ನಮ್ಮ ಮುಖ್ಯ ವಾದಕ್ಕೆ ಮರಳಿ ತರುತ್ತೆ.
ಇದು ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ.
ಇಮ್ಮಡಿಗೊಳಿಸುತ್ತೆ.
ಅಂತಿಮವಾಗಿ ವಿಚಾರಣೆಯ ನಂತರದ ಶಿಸ್ತು ಕೂಡ ಅಷ್ಟೇ ಮುಖ್ಯ ಅಂತ ಹೇಳಲಾಗಿದೆ. ವಿಚಾರಣೆ ಮುಗಿದ ತಕ್ಷಣ ಸಾರಾಂಶ ಹಾಳೆಯನ್ನ ನವೀಕರಿಸುವುದು. ಇದು ಸಣ್ಣ ವಿಷಯದಂತೆ ಕಂಡ್ರೂ ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತ. ಆ ಕ್ಷಣದ ಶಿಸ್ತು ಮುಂದಿನ ಹಲವು ಘಂಟೆಗಳ ಗೊಂದಲವನ್ನ ತಪ್ಪಿಸುತ್ತೆ. ಕೋರ್ಟ್ ಆವರಣದಿಂದ ಹೊರಬರುವ ಮುನ್ನವೇ ಆ ಎರಡು ನಿಮಿಷ ತಗೊಂಡು ಇಂದಿನ ಆದೇಶ ಮತ್ತು ಮುಂದಿನ ದಿನಾಂಕವನ್ನ ಬರೆದಿಟ್ಕೊಂಡ್ರೆ
ದಿನದ ಕೊನೆಗೆ ಯಾವ ಕೇಸ್ನಲ್ಲಿ ಏನಾಯಿತು ಅಂತ ನೆನಪಿಸ್ಕೊಳ್ಳೋ ಕಷ್ಟ ತಪ್ಪುತ್ತೆ.
ಹೌದು, ಇದು ಆ ಕೋಟೆಯ ನಿರಂತರ ನಿರ್ವಹಣೆಯ ಭಾಗ.
ಹಾಗಾದ್ರೆ ಈ ಎಲ್ಲ ಅಂಶಗಳನ್ನು ಒಟ್ಟುಗೂಡಿಸಿದಾಗ ನಾವು ನೋಡ್ತಿರೋದು ಕೇವಲ ಸಲಹೆಗಳ ಪಟ್ಟಿಯನ್ನಲ್ಲ.
ಅಲ್ಲ.
ಬದಲಿಗೆ ಒಂದು ಸಮಗ್ರ ಪರಸ್ಪರ ಸಂಬಂಧ ಹೊಂದಿರೋ ವ್ಯವಸ್ಥೆಯನ್ನ. ಇದು ನಮ್ಮ ವೃತ್ತಿಪರ ಜೀವನವನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಒಂದು ವಿಧಾನ.
ಹೌದು, ಇದು ಒಂದೇ ರಾತ್ರಿಯಲ್ಲಿ ಆಗೋ ಬದಲಾವಣೆಯಲ್ಲ, ಇದೊಂದು ಅಭ್ಯಾಸ. ಅದಕ್ಕಾಗಿಯೇ ಮೂಲಗಳಲ್ಲಿ ಮೊದಲ ಏಳು ದಿನಗಳ ಯೋಜನೆಯನ್ನೂ ನೀಡಲಾಗಿದೆ.
ಹ್ಮ್
ಆದರೆ ನಿಜವಾದ ಸವಾಲಿರೋದು ಇದನ್ನ ನಿರಂತರವಾಗಿ ಪಾಲಿಸುವುದರಲ್ಲಿ. ಕೋಟೆಯನ್ನು ಕಟ್ಟುವುದು ಒಂದು ಸವಾಲಾದರೆ ಅದನ್ನ ಪ್ರತಿದಿನ ನಿರ್ವಹಿಸುವುದು ಮತ್ತೊಂದು ದೊಡ್ಡ ಸವಾಲು.
ಹಾಗಾದರೆ ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ತಮ್ಮನ್ನು ತಾವೇ ಕೇಳಿಕೊಳ್ಳಬೇಕಾದ ಪ್ರಶ್ನೆಯೇನು?
ಮೂಲಗಳಲ್ಲಿ ಅದ್ಭುತವಾದ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಪ್ರತಿ ವಾರದ ಕೊನೆಯಲ್ಲಿ ನಾವು ನಮ್ಮನ್ನು ಹೀಗೆ ಕೇಳಿಕೊಳ್ಳಬೇಕು: ಈ ವಾರ ನನ್ನ ಕೆಲಸದಲ್ಲಿ ವಿಳಂಬಕ್ಕೆ ಕಾರಣವೇನು?
ಹ್ಮ್
ಓಕೆ, ನಾನು ನಿರ್ಮಿಸಿದ್ದ ವ್ಯವಸ್ಥೆಯ ಯಾವ ಭಾಗ ವಿಫಲವಾಯಿತು? ಫೈಲಿಂಗ್ನಲ್ಲೇ, ದೈನಂದಿನ ಯೋಜನೆಯಲ್ಲೇ ಅಥವಾ ಕರಡು ರಚನೆಯಲ್ಲೇ?
ಹ್ಮ್.
ಆತ್ಮಾವಲೋಕನ.
ಹೌದು. ಮುಂದಿನ ವಾರ ನಾನು ಯಾವ ಒಂದು ಸಣ್ಣ ಬದಲಾವಣೆಯನ್ನು ತರಬಹುದು? ಈ ನಿರಂತರ ಆತ್ಮಾವಲೋಕನ ಮತ್ತು ಸುಧಾರಣೆಯೇ ಆ ವೃತ್ತಿಪರತೆಯ ಕೋಟೆಯನ್ನು ಕಾಲಕಾಲಕ್ಕೆ ಬಲಪಡಿಸುತ್ತಾ ಹೋಗುವ ಏಕೈಕ ಮಾರ್ಗ.